MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ವಿಶೇಷವಾಗಿ ಒಳ ಮೀಸಲಾತಿ ಏನು ನಾಗಮೋಹನ್ ದಾಸ್ಗೆ ಇವತ್ತು
ಕಲ ಒಲ ಒಳ ಮೀಸಲಾತಿ ಇವತ್ತು ಒಂದು ನಮ್ಮ ದೇಶದಲ್ಲಿ ಡ್ರಿಪ್ ಸಿಸ್ಟಮ್ ಇದ್ದಂಗೆ ಮೀಸಲಾತಿಯನ್ನ ಸರಿಸಮಾನವಾಗಿ ಯಾವುದೇ ಲೋಪದೋಷ ಇಲ್ದಿರ ಹಂಚಿಕೆ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಸುಪ್ರೀಂ ಕೋರ್ಟು ಈ ರೀತಿಯಾಗಿರ್ತಕ್ಕಂಥ ಆದೇಶ ಹೊರಡಿಸಿದೆ. ಏನು ಯಾವುದೇ ವರ್ಗ ಆಗಿರಲಿ, ಯಾವುದೇ ಸಮುದಾಯ ಆಗಲಿ ವಂಚನೆ ಆಗಬಾರ್ದು. ಎಲ್ಲರೂ ನಾವೆಲ್ಲ ಸಮಾನರು, ನಾವೆಲ್ಲ ಅಣ್ಣ ತಮ್ಮಂದ್ರು, ಸಮಾನವಾಗಿ ಹಂಚಿಕೊಂಡು ತಿನ್ನೋಣ ಅನ್ನೋ ಮನೋಭಾವ ನಮ್ಮಲ್ಲಿ ಬರಬೇಕು. ಅದು ಬಿಟ್ಬಿಟ್ಟು ಇವತ್ತು ಒಳ ಮೀಸಲಾತಿನೇ ಸರಿಯಿಲ್ಲ ಅಂತ ಹೇಳಿದ್ರೆ, ರೀ ಮೀಸಲಾತಿ ಇವತ್ತು ಕೇವಲ ಒಬ್ಬರು ಸತ್ತು ಆಗಬಾರ್ದು. ಒಂಥರ ಡ್ರಿಪ್ ಸಿಸ್ಟಮ್ ಅಂತ ಹೇಳಿದ್ರೆ ಪ್ರತಿ ಗಿಡಗೂ ನೀರು ಹೋಗ್ಬೇಕು, ಗೊಬ್ಬರ ಹೋಗ್ಬೇಕು, ಪ್ರತಿಯೊಬ್ಬರು ಕೂಡ ಈ ದೇಶದಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂಥ ಸರ್ಕಾರದ ಸವಲತ್ತುಗಳನ್ನು ಪಡ್ಕೋಬೇಕು. ಅದು ಜನಸಂಖ್ಯೆ ಆಧಾರದ ಮೇಲೆ ಆಗಬೇಕು ಅನ್ನೋ ಒಂದೇ ಒಂದು ಗುರಿ. ಅದು ಕೇಂದ್ರ ಸರ್ಕಾರಕ್ಕೂ ಅರ್ಥ ಆಗಿದೆ, ಸುಪ್ರೀಂ ಕೋರ್ಟ್ ಈಗಾಗಲೇ ಅದರ ಮೇಲೆ ತೀರ್ಪು ಕೊಟ್ಟಿದೆ. ಈಗಾಗಲೇ ಆಂಧ್ರದಲ್ಲಿ ಮಂದಕೃಷ್ಣ ಮಾದಿಗರವರು ಮೂವತ್ತೈದು ಮೂವತ್ತಾರು ವರ್ಷಗಳಿಂದ ನಿರಂತರವಾಗಿ ಇದ್ರ ಬಗ್ಗೆ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಬ್ಬ ಕುಗ್ರಾಮದಲ್ಲಿರ್ತಕ್ಕಂಥ ಮಂದಕೃಷ್ಣ ಈ ದೇಶದ ಏನು ಮೀಸಲಾತಿಯಲ್ಲಿ ಆಗ್ತಾ ಇರತಕ್ಕಂಥ ಲೋಪದೋಷವನ್ನು ಎತ್ತಿ ತೋರಿಸಿ ಇಡೀ ದೇಶದಲ್ಲಿ ಈ ರೀತಿ ಆಗಬಾರದು, ಇದು ಎಲ್ಲರೂ ಸಮಾನವಾಗಿ ಹಂಚಿಕೊಂಡು ತಿನ್ನೋಣ, ನಾವೆಲ್ಲ ಸಹೋದರರು, ಅಣ್ಣ ತಮ್ಮಂದರು ಅನ್ನೋ ಮನೋಭಾವದ ಮೇಲೆ ಅವರು ಒಳ ಮೀಸಲಾತಿಗಾಗಿ ಹೋರಾಟ ಮಾಡಿದ್ರು. ಕೇವಲ ಅವರನ್ನು ಜಾತಿ ದೃಷ್ಟಿಯಿಂದ ನೋಡಿ ಇವತ್ತು ಸಮಾಜಕ್ಕೆ ಅವರ ಮೇಲೆ ಇಲ್ಲ ಸಲ್ಲದ ಅಪವಾದಗಳನ್ನು ತೋರಿಸ್ತಾ ಇದ್ದೀರಿ. ಏನು ಅದ್ರಲ್ಲಿರ್ತಕ್ಕಂಥ ಲೋಪದೋಷ, ಏನು ಹಂಚ್ಕೊಂಡು ತಿಂದ್ರೆ ತಪ್ಪೇನಿದೆ? ನಾವೆಲ್ಲ ಅಣ್ಣ ತಮ್ಮಂದ್ರೆ, ಒಡಹುಟ್ಟಿದ್ದ ಮಕ್ಕಳು, ನಾವೆಲ್ಲ ಬಂಧುಗಳೇ, ಈ ದೇಶದ ಆಸ್ತಿ ನಾವು, ಈ ದೇಶಕ್ಕ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಪ್ರಜೆಗಳು, ಸಮಾನವಾಗಿ ಹಂಚಿ ತಿನ್ನೋದ್ರಲ್ಲಿ ತಪ್ಪೇನಿದೆ?
ಈಗ ವಿಶೇಷವಾಗಿ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ.
ರಾಜ್ಯದಲ್ಲಿ ಒಳ ಮೀಸಲಾತಿ ಒಂದು ರಾಜಕೀಯ ಪಗಡೆ ಆಟ ಆಗಿದೆ. ಸಿದ್ದರಾಮಯ್ಯನು ಇವತ್ತು ಪಗಡೆ ಆಟ ರೀತಿಯಲ್ಲಿ ಇವತ್ತು ಆಡ್ಕೊಳ್ತಾ ಇದ್ದಾನೆ. ಒಲೆ ಮಾದಿಗರು, ಅಸ್ಪೃಶ್ಯರು, ಮತ್ತೆ ಇದು ಕೆನಪದ್ರ ಮೀಸಲಾತಿ ಅದು ಇದು ಅಂತೇಳಿ. ನಿಜವಾಗ್ಲೂ ಕೂಡ ಅನುಷ್ಠಾನಕ್ಕೆ ತರೆಯೋ ನಿಜವಾದ ಅರ್ಥ ಗೊತ್ತಿದೆ ಅವರಿಗೆ, ನಿಜವಾಗಿ ಮೀಸಲಾತಿಯನ್ನ ಯಾವ ರೀತಿ ಹಂಚಿಕೆ ಮಾಡಬೇಕು ಅಂತ ಗೊತ್ತಿದೆ. ಆದರೆ ರಾಜಕೀಯ ದುರುದ್ದೇಶದಿಂದ ಇವತ್ತು ಇದನ್ನು ಈ ರೀತಿ ಕಡೆಗಣಿಸ್ತಾ ಇದ್ದಾರೆ. ಈ ರೀತಿ ಕಡೆಗಣಿಸೋದಿರ್ಲಿ, ಇಷ್ಟು ನಿಧಾನ ಆಗೋದಕ್ಕೆ ಕಾರಣ ರಾಜಕಾರಣಿಗಳು. ಇದರಲ್ಲಿ ನಿಜವಾಗ್ಲೂ ಆ ಒಂದು ವರ್ಗಗಳಿಗೆ ಮೋಸ ಆಗಬಾರ್ದು, ಅವರೆಲ್ಲರೂ ಕೂಡ ಸಮಾನವಾಗಿ ಅಣ್ಣತಮ್ಮದಂತೆ ಹಂಚಿಕೊಂಡು ತಿನ್ನಬೇಕು ಅನ್ನೋ ಅಭಿಲಾಷೆ ರಾಜಕಾರಣಿಗಳಿಗೆ ಇದ್ದಿದ್ರೆ ಆದ್ರೆ, ಈ ರಾಜ್ಯ ಸರ್ಕಾರಕ್ಕೆ ಇದ್ದಿದ್ದೆ ಆದ್ರೆ, ಈ ಕೂಡಲೇ ಆಂಧ್ರದಲ್ಲಿ ಎಷ್ಟು ಬೇಗ ಅನುಷ್ಠಾನಕ್ಕೆ ಬಂತು ಒಳ ಮೀಸಲಾತಿ, ಇನ್ನ ಪಂಜಾಬಲ್ಲಿ ಯಾವ ರೀತಿ ಅನುಷ್ಠಾನ ಬಂತು, ಯಾಕೆ ಕರ್ನಾಟಕದಲ್ಲಿ ಬರಲಿಲ್ಲ? ಕೇವಲ ಸಿದ್ದರಾಮಯ್ಯ ಅವರು ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಬಗ್ಗೆ ಬೆಂಕಿ ಹಾಕಿ ಸಮಾಜವನ್ನು ದಿಕ್ಕು ತಪ್ಪಿಸಿ, ಏನೇ ಆಗಲಿ ರಾಜಕಾರಣ ಆ ಒಂದು ಆಡಳಿತ ನಮ್ಮಿಡದಲ್ಲಿರ್ಬೇಕು. ಸದಾ ನಾವು ಚಕ್ರವರ್ತಿಗಳಾಗೋ ರಾಜರಾಗೋ ಮೆರಿಬೇಕಷ್ಟೇ. ಈ ಸಮಾಜ ಹೋದ್ರೇನು, ಯಾವ ಧರ್ಮ ಹೋದ್ರೇನು, ಯಾವ್ದೆಲ್ಲಾದ್ರೂ ಹೋಗ್ಲಿ, ಸಮಾಜಕ್ಕೆ ಬೆಂಕಿ ಹಚ್ಚೋ ಕೆಲಸ ಬಿಟ್ರೆ ಇನ್ನೇನು ಮಾಡಿದ್ದಿಲ್ಲ. ನಿಜವಾಗ್ಲೂ ಈ ದೇಶದಲ್ಲಿ ಒಳ್ಳೆ ಕೆಲಸ ಮಾಡೋ ಅಂತ ಮನೋಭಾವ ಇದ್ದಿದ್ದು ಒಬ್ಬ ನರೇಂದ್ರ ಮೋದಿ ಅವರು. ಆ ಯೋಚನೆ ಮೇಲೆ ನಡೀತಾ ಇದ್ದಾರೆ. ಇವತ್ತು ದೇಶ ಅವರ ಮಾರ್ಗದರ್ಶನದಲ್ಲಿ ಹೋದ್ರೆ ಮಾತ್ರ ದೇಶದ ಉಳಿವಿಗೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ಈ ರೀತಿ ನಾವೆಲ್ಲಂದ್ರಲ್ಲಿ ಸುಟ್ಟು ಬೂದಿ ಆಗ್ಬೇಕಾಗ್ತದೆ. ಇನ್ನ ಅನೇಕ ಗಂಡಾಂತರಗಳನ್ನು ಈ ದೇಶ ಎದುರಿಸಬೇಕಾಗ್ತದೆ.